ಗೈಸ್, ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇವತ್ತು ಸೆಕೆಂಡ್ ಪಿ ಯು ರಿಸಲ್ಟ್ ಇರುವಂಥದ್ದು. ಈ ರಿಸಲ್ಟ್ ಡೇ ಅಂದರೆ ಸಾಕು, ಒಂಥರ ಎಕ್ಸೈಟ್ಮೆಂಟು, ಒಂಥರ ಭಯ, ಊಟ ಸೇರಲ್ಲ, ನಿದ್ದೆ ಬರಲ್ಲ, ಒಂದು ಡಿಫ್ರೆಂಟ್ ಲೋಕದಲ್ಲಿ ಇರ್ತೀವಿ ಅಂತ ಕೂಡ ಹೇಳ್ಬೋದು. ಇದೆಲ್ಲ ಆದಮೇಲೆ ಒಂದು ರಿಸಲ್ಟ್ ಅಂತ ಬಂದ ಮೇಲೆ ನಾನು ಕೇಳುವಂಥ ಒಂದು ಕೆಟ್ಟ ನ್ಯೂಸ್ ಅಂದರೆ ಅದು ಸೂಸೈಡ್. ಎಲ್ಲ ಒಂದು ಕಡೆ ಕಡಿಮೆ ಕಡಿಮೆ ಮಾರ್ಕ್ಸ್ ಬಂದಿದೆ, ನಾನು ಏನು ಎಕ್ಸ್ಪೆಕ್ಟ್ ಮಾಡಿದ್ದೆ ಅಷ್ಟು ಮಾರ್ಕ್ಸ್ ಬಂದಿಲ್ಲ ಅಂತ ಸೂಸೈಡ್ ಮಾಡ್ಕೊಳ್ಳೋರು, ಅಥವಾ ಫೇಲ್ ಆಗಿದ್ದೀವಿ ಅಂತ ಸೂಸೈಡ್ ಮಾಡ್ಕೊಳ್ಳೋಂಥವ್ರು, ಜೊತೆಗೆ ನಮ್ಮ ಲೈಫ್ ಮುಗೀತು ಗುರು, ಇಲ್ಲಿ ಫೇಲ್ ಆದ್ವಿ ನಮ್ಮ ಲೈಫ್ ಮುಗ್ದೋಯ್ತು ಅಂತ ಯೋಚನೆ ಮಾಡಿ ಸೂಸೈಡ್ ಮಾಡ್ಕೊಳ್ಳೋರ್ನ ನೋಡಿದಾಗ ನಿಜವಾಗ್ಲೂ ಭಯ ಆಗುತ್ತೆ. ಆ್ಯಂಡ್ ಇದೆಲ್ಲ ಯಾಕೆ ಆಗ್ತಿದೆ ಅಂತ ನನಗೆ ಪ್ರಶ್ನೆ ಮಾಡ್ಕೊಂಡಾಗ ನನಗೆ ಸಿಕ್ಕಂತ ಕೆಲವು ಉತ್ತರಗಳು ಏನಪ್ಪಾ ಅಂದ್ರೆ, ಒಂದು ನಮ್ಮ ಏನು ಯಂಗ್ಸ್ಟರ್ಸ್ಗಳಿದ್ದಾರೆ ಅವರೆಲ್ಲ ಒಂದು ಕಡೆ ಈ ಎಜುಕೇಶನ್ ಅನ್ನೋದನ್ನ ತಪ್ಪಾಗಿ ತಿಳ್ಕೊಂಡಿದ್ದಾರೆ. ಆ್ಯಂಡ್ ಜೊತೆಗೆ ಈ ಸೊಸೈಟಿ ಏನಿದೆ, ನಮ್ಮ ಪೇರೆಂಟ್ಸ್ ಆಗ್ಬೋದು, ಜನ ಏನಿದ್ದಾರೆ, ಅವರೆಲ್ಲ ಒಂದು ಕಡೆ ಫೇಲ್ ಆದ ಮಕ್ಕಳನ್ನ ಆಗ್ಬೋದು ಅಥವಾ ಕಡಿಮೆ ಮಾರ್ಕ್ಸ್ ತಗೊಂಡಂಥ ಮಕ್ಕಳನ್ನ ನೋಡುವಂಥ ರೀತಿ, ಟ್ರೀಟ್ ಮಾಡುವಂಥ ರೀತಿ, ಮತ್ತೆ ಎಜುಕೇಶನ್ನ ತಿಳ್ಕೊಂಡಿರೋ ರೀತಿ ಎಲ್ಲ ಒಂದ್ ಕಡೆ ತಪ್ಪಾಗಿದೆ ಅಂತ ನನ್ನ ಅನಿಸಿಕೆ. ನನ್ನ ಪ್ರಕಾರ ಎಜುಕೇಶನ್ ಅನ್ನುವಂಥದ್ದು ತುಂಬಾ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಒಂದು ನಾಲೆಡ್ಜ್, ಒಂದು ಸ್ಕಿಲ್ ಡೆವಲಪ್ಮೆಂಟು. ಸೊ ನಾವು ಇಲ್ಲಿ ಏನ್ ಬರುತ್ತೆ, ಸ್ಕೋರ್ ಪಾಸ್ ಅಥವಾ ಇಷ್ಟು ನಾವು ಮಾರ್ಕ್ಸ್ ತಗೊಂಡಿದ್ದಾರೆ ಅನ್ನುವಂಥದ್ದು, ಅದು ನಮ್ಮ ಫ್ಯೂಚರ್ನ ಡಿಸೈಡ್ ಮಾಡಲ್ಲ, ಓಕೆನಾ? ನಂಗೆ ಅದೇ ಬೇಜಾರಾಗುವಂಥದ್ದು, ನಂಗೆ ಅರ್ಥ ಆಗ್ತಿರೋದು ಕೂಡ ಅದೇನೆ. ನಾವು ಇಷ್ಟು ವರ್ಷಗಳಲ್ಲಿ ನಾವು ಇಷ್ಟು ಎಷ್ಟೋ ಜನ ಪ್ರೀತಿಸ್ತಾ ಇರ್ತೀವಿ, ನಾವು ಪ್ರೀತಿಯಿಂದ ನೋಡುವಂಥ ಜನಗಳಿರ್ತಾರೆ, ನಾ ನಮ್ಮನ್ನು ಪ್ರೀತಿಸೋ ಜನ ಇರ್ತಾರೆ, ನಾವು ಪ್ರೀತಿಸುವಂಥ ಜನಗಳು ಕೂಡ ಇರ್ತಾರೆ. ಅಷ್ಟು ಸಂಪಾದನೆ ಮಾಡಿರ್ತೀವಿ, ಒಂದಿಷ್ಟು ಕನ್ಸಂತ ಕಟ್ಟಿರ್ತೀವಿ. ಆದ್ರೆ ಯಾವಾಗ ಈ ರಿಸಲ್ಟ್ ಅಂತ ಬರುತ್ತೆ ಅಥವಾ ಏನು ಈ ಸ್ಕೋರ್ ಇಷ್ಟು ಅದು ಪಾಸು ಫೇಲು ಅಂತ ಬರುತ್ತೆ, ಇದನ್ನೆಲ್ಲ ನೋಡಿ ನಮ್ಮ ಜೀವನನೇ ಕಳ್ಕೊಳ್ಳುವಂತ ಒಂದು ನಿರ್ಧಾರನ ತಗೋತಾರಲ್ಲ, ನಿಜವಾಗ್ಲೂ ಅದು ಆ ತಾಕತ್ ಇದೆಯಾ ಗುರು ಇದಕ್ಕೆ? ಅದು ಕೆಪಾಸಿಟಿ ಇದೆಯಾ? ನಮ್ಮ ಲೈಫ್ನ ಡಿಸೈಡ್ ಮಾಡುವಂತ ತಾಕತ್ ನಿಜವಾಗ್ಲೂ ಇದಕ್ಕಿದೆಯಾ? ಈ ಪೇಪರ್ಗಿದೆಯಾ? ಸೀರಿಯಸ್ಲಿ ನನಗಂತೂ ಒಂದ್ಸಲ ಈ ಮಾರ್ಕ್ಸ್ ಕಾರ್ಡ್ಗೆ ಅಷ್ಟು ತಾಕತ್ತಿಲ್ಲ ಅನ್ನೋಂಥದ್ದು ನನ್ನ ವಾದ. ಕಾರಣ ಇಷ್ಟೇ, ಎಜುಕೇಶನ್ ಆಗಿರುವಂಥದ್ದು ಒಂದು ಸ್ಕೋರ್ ಆಗಿರೋದಿಲ್ಲ, ಒಂದು ನಾಲೆಡ್ಜ್ ಆಗಿರುತ್ತೆ. ಆ ನಾಲೆಡ್ಜು ಸ್ಕೋರಿಂದನೇ ಬರುತ್ತೆ ಅಂತ ಏನಿಲ್ಲ, ಕಲಿಯುವಂಥದ್ರ ಬಗ್ಗೆ ನಾವು ತಿಳ್ಕೊಳ್ಳುವಂಥ ರೀತಿ ಮೇಲೆ ಹೋಗ್ತಾ ಇರುತ್ತೆ. ಸೊ ಹಾಗಾಗಿ ಯಾವುದೇ ಕಾರಣಕ್ಕೂ ಆ ತಪ್ಪು ನಿರ್ಧಾರಗಳನ್ನ ತಗೋಬೇಡಿ. ಹಾಗೆ ಪೇರೆಂಟ್ಸ್ ಹೇಳುವಂಥದ್ದು ಮತ್ತೆ ನಿಮ್ಮ ನಮ್ಮ ಜನಗಳಿಗೆ ಹೇಳುವಂಥದ್ದು, ನೀವು ಮಕ್ಕಳನ್ನ ಕಡಿಮೆ ಸ್ಕೋರ್ ಮಾಡಿದವ್ರನ್ನ ಜೊತೆಗೆ ಓದ್ತಿಲ್ಲ ಅಥವಾ ಫೇಲ್ ಆದವ್ರನ್ನ ಟ್ರೀಟ್ ಮಾಡುವಂಥ ರೀತಿಗಳನ್ನ ಬದಲಾಯಿಸಿ, ಯಾಕಂದ್ರೆ ಇದೇ ಲೈಫ್ ಆಗಿರೋದಿಲ್ಲ. ಸೊ ಅದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ. ಇವತ್ತು ಆನೆಸ್ಟ್ ಆಗಿ ಹೇಳ್ತೀನಿ, ನಾನು ನನ್ನ ಡಿಗ್ರಿ ನನ್ನ ಡಿಗ್ರಿ ಕಂಪ್ಲೀಟ್ ಆಗಿದೆ ಬಿ ಕಾಮು. ಸೊ ಇಲ್ಲಿವರೆಗೂ ನನ್ನ ಎಸ್ ಎಲ್ ಸಿ ಆಗ್ಬೋದು, ಪಿ ಯು ಆಗ್ಬೋದು, ಡಿಗ್ರಿ ಆಗ್ಬೋದು, ಯಾವುದೇ ಮಾರ್ಕ್ಸ್ಗಳನ್ನ ಇಟ್ಕೊಂಡು ಜೀವನ ಮಾಡ್ತಾ ಇಲ್ಲ. ಇನ್ಫ್ಯಾಕ್ಟ್ ನಾನು ಇದನ್ನು ಮುಟ್ಟೆನೆ ಟಚ್ ಮಾಡಿನೇ ಆಲ್ಮೋಸ್ಟ್ ಮೂರುವರೆ ವರ್ಷ ನಾಲ್ಕು ವರ್ಷಕ್ಕೆ ಬತ್ತು ಅಂತ ಅನ್ಕೋತೀನಿ. ಸೊ ಇವತ್ತು ಕೂಡ ನನಗೆ ಏನಕ್ಕೆ ಯೂಸ್ ಆಗ್ತಿದೆ ಅಂದ್ರೆ, ಇವತ್ತು ನಿಮ್ಗೆ ಮಾತಾಡೋದಕ್ಕೆ, ಒಂದು ಪಾಸಿಟಿವ್ ಆಗಿ ಮಾತಾಡೋದಕ್ಕೆ ಹೆಲ್ಪ್ ಆಗ್ತಿದೆ ಅನ್ನೋದು ಬಿಟ್ರೆ ನಥಿಂಗ್ ಯೂಸ್. Because ನಾನು ನನ್ನ ಲೈಫ್ನ ತಗೊಂಡು ಹೋಗ್ತಿರೋ ರೀತಿ ಬೇರೆ, ನಾನು ಯೋಚನೆ ಮಾಡೋ ರೀತಿ ಬೇರೆ. ಸೊ ನಾನು ಈ ಫೀಲ್ಡಲ್ಲಿ ಇವತ್ತು ಇದ್ದೀನಿ ಅಂದ್ರೆ ಅದು ನನ್ನ ಸ್ಕಿಲ್ ಡೆವಲಪ್ಮೆಂಟ್ ಆಗಿತ್ತು, ನನ್ನ ನಾಲೆಜ್ ನಾಲೆಡ್ಜ್ ಆಗಿತ್ತು, ಅದಕ್ಕೆ ಎಜುಕೇಶನ್ ಹೆಲ್ಪ್ ಮಾಡಿದೆ. ಆದರೆ ಈ ಸ್ಕೋರ್ ಇದೆಯಲ್ಲ, ಇದು ಹೆಲ್ಪ್ ಮಾಡಿಲ್ಲ, ಓಕೆನಾ? ಸೊ ಹಾಗೆ ಹೇಳೋದಿಷ್ಟೇ, ತಲೆಗೆ ಶಾಕ್ ಹೋಗ್ಬೇಡಿ. ಫೇಲ್ ಆದ್ರೂ ಪರವಾಗಿಲ್ಲ, ಕಡಿಮೆ ಸ್ಕೋರ್ ಅಂತ ಬಂದರೂ ಪರವಾಗಿಲ್ಲ, ಆರಾಮಾಗಿರಿ, ಎಂಜಾಯ್ ಮಾಡಿ. ನಾನು ಆ್ಯಕ್ಚುಲಿ ನನ್ನ ಸ್ಕೋರ್ ಬಗ್ಗೆ ಹೇಳ್ಬೇಕು ಅಂದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಪ್ರೈಮರಿಯಿಂದ ಕನ್ನಡ ಮೀಡಿಯಂ ಓದ್ಕೊಂಡ್ಬಿಟ್ಟು ಗೌರ್ಮೆಂಟ್ ಸ್ಕೂಲಲ್ಲಿ ಇಂಗ್ಲೀಷ್ ಮೀಡಿಯಂ ಹೋಗೋದು ತುಂಬ ಕಷ್ಟ ಇರುತ್ತೆ. ಆ ಥರ ಓದಿರೋ ಹೋಗಿರೋರು ಗೊತ್ತಿರುತ್ತೆ, ಓಕೆನಾ. ನನ್ನ ಲೈಫ್ ಅದೇ ಆಗಿದ್ದು. ಸೆವೆಂತ್ವರೆಗೂ ಕನ್ನಡ ಮೀಡಿಯಮ್, ಅದು ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ ಎ ಬಿ ಸಿ ಡಿನೇ ಬರ್ದೇ ಇರೋನ್ಗೆ ನಮ್ಮ ಅಮ್ಮವರೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ನಮ್ಮ ಆಲಹಳ್ಳಿ ಚೇತನ ಅಂತ ಇದೆ, ಸೊ ಅಲ್ಲಿಗೆ ಹೋಗ್ಬಿಟ್ಟು ಇಂಗ್ಲೀಷ್ ಮೀಡಿಯಮ್ಗೆ ಹಾಕೋರು. ಆ ಟೀಚರ್ಸ್ ಗೊತ್ತಿರುತ್ತೆ ನನ್ನ ಕಷ್ಟ ಏನು ಅಂತ ಅನ್ಸುತ್ತೆ. ನರ್ಕ ಅನ್ಭವಿಸ್ಬಿಟ್ಟಿದ್ದೀನಿ ಮೂರು ವರ್ಷ, ಓಕೆನಾ. ಅದಾದ ಮೇಲೆ ಓಕೆ ಎಜುಕೇಶನ್ ಕಡೆ ಗಮನ ಕೊಡೋಣ, ಓದೋಣ, ನಮ್ಮ ಕೈಲಿ ಆದಷ್ಟು ಎಫರ್ಟ್ ಹಾಕೋಣ ಅಂದ್ಬಿಟ್ಟು ಕಲಿಯೋಕೆ ಶುರು ಮಾಡಿದಾಗ ನನ್ನ ಸೆಕೆಂಡ್ ಪಿ ಯು ಬಂದಂಥ ರಿಸಲ್ಟು, ನಾನು ಟೆಂತ್ ಬಗ್ಗೆ ಇನ್ನೊಂದ್ಸಲ ವೀಡಿಯೋ ಮಾಡ್ತೀನಿ, ಓಕೆ, ಎಷ್ಟು ತಗೊಂಡಿದ್ದು ಏನು ಕತೆ ಅಂತ. ಸೊ ನಾನು ಕನ್ನಡ ಇಂಗ್ಲೀಷಲ್ಲಿ, ಕನ್ನಡದಲ್ಲಿ ಎಪ್ಪತ್ತು, ಇಂಗ್ಲೀಷಲ್ಲಿ ಎಪ್ಪತ್ತ್ಮೂರು, ಆ್ಯಂಡ್ ಎಕನಾಮಿಕ್ಸ್ ಎಂಬತ್ತೆರಡು, ಬಿಸ್ನೆಸ್ ಎಂಬತ್ತು, ಆ್ಯಂಡ್ ಕಂಪ್ಯೂಟರ್ ಸೈನ್ಸ್ ತೊಗೊಂಡಿದ್ದು ನಾನು. ಸೊ ಹಾಗೆ ಎಪ್ಪತ್ತ್ಮೂರು, ಅಕೌಂಟೆನ್ಸಿ ನಲ್ವತ್ತೆರಡು. ಇನ್ಫ್ಯಾಕ್ಟ್ ನಾನು ಏನಾದರೂ ಅಕೌಂಟೆನ್ಸಿ ನನಗೆ ನನ್ನ ಕಾಲೇಜಲ್ಲಿ ಚೆನ್ನಾಗಿ ಹೇಳ್ಕೊಟ್ಟಿದ್ರೆ, ಅಕೌಂಟ್ಸ್ ಮಾತ್ರ ನೀಟಾಗಿ ಹೇಳ್ಕೊಟ್ಟಿದ್ರೆ I think ನಾನು ಡಿಗ್ರಿ ಎಲ್ಲ ಒಳ್ಳೆ ಸ್ಕೋರ್ ಮಾಡ್ತಾ ಇದ್ದೆ. ಬಟ್ ಏನು ಮಾಡೋಣ, ಇಲ್ಲಿ ಎಡವಟ್ ಆಯಿತು, ಅದು ನೀಟಾಗಿ ನನಗೆ ಬೇಸಿಕ್ ಹೇಳ್ಕೊಳ್ಳಿಲ್ಲ, ನೀಟಾಗಿ ಗೊತ್ತಾಗಲಿಲ್ಲ ನನಗೆ. ಸೊ ಅಲ್ಲಿ ಅದರಿಂದ ನಾನು ಇಡೀ ಕಂಪ್ಲೀಟ್ ಡಿಗ್ರಿ ಎಫೆಕ್ಟ್ ಹೊಡಿತು ಅಂದರೆ ಹೇಳ್ಬೋದು. Because accounts related ಜಾಸ್ತಿ ಇರುತ್ತೆ ಆ್ಯಂಡ್ ಬೇಸಿಕ್ ಇಲ್ಲ ಅಂದರೆ ನಾವು ಏನು ಮಾಡೋಕ್ಕಾಗಲ್ಲ. ಸೊ ಬೇಸಿಕ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಟ್ ಆದರೂ ಕೂಡ ಇವತ್ತು ನಾನು ಇದು ಯಾವ್ದು ನಮ್ದಂತೆ ನನ್ನ ಲೈಫಲ್ಲಿ ಇವತ್ತು ನಾನು ಚೆನ್ನಾಗಿದ್ದೀನಿ. ಇನ್ಫ್ಯಾಕ್ಟ್ ನನ್ನ ಸ್ಯಾಲ್ರಿ, ನನ್ನ ಯೂಟ್ಯೂಬಲ್ಲಿ ನಾನು ಸಂಪಾದನೆ ಮಾಡಿರುವಂಥದ್ದು ಸ್ವಲ್ಪ ಡಿಡಕ್ಟ್ ಆಯಿತು ಸ್ವಲ್ಪ ಮಧ್ಯದಲ್ಲಿ ಯೂಟ್ಯೂಬಿಂದ, ಓಕೆನಾ. ಅದಾಗಲಿಲ್ಲ ಅಂತಿದ್ರೆ ನನ್ನ ಒಂದು ತಿಂಗಳು ಪೇಮೆಂಟು ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ತಗೊಂಡಿರುವಂಥದ್ದು. ಅದಕ್ಕೆ ಯಾವುದೇ ಕಾರಣಕ್ಕೂ ಈ ಮಾರ್ಕ್ಸ್ ಕಾರ್ಡ್ ಏನು ರೋಲು ಕೂಡ ಪ್ಲೇ ಮಾಡಿಲ್ಲ. ನನ್ನ ಎಜುಕೇಷನ್, ನನ್ನ ಲೈಫಲ್ಲಿ ಸಿಕ್ಕಂಥ ಟೀಚರ್ಸ್ ಆಗ್ಬೋದು, ನನ್ನ ಫ್ರೆಂಡ್ ಸರ್ಕಲ್, ನಾನು ನೋಡಿದಂಥ ಜೀವನ, ಇದಕ್ಕೆಲ್ಲ ಕಾರಣ ಅನ್ನೋದು ಬಿಟ್ಟರೆ ಸ್ಕೋರ್ ಅಲ್ಲ. ಸೊ ನಾನು ನಿಮ್ಗೆ ಹೇಳೋದಿಷ್ಟೇ, ಏನಾದರೂ ಬರಲಿ ಗುರು, ತಲೆನೇ ಕೆಡ್ಸ್ಕೋಬೇಡಿ, ಆರಾಮಾಗಿರಿ. ಏನೋ ಇಲ್ಲಿ ಕೂತ್ಕೊಂಡು ಹೇಳೋದು ಈಸಿ, ಬಟ್ ಸ್ಟಿಲ್ ಹೇಳೋದೇನಂದ್ರೆ ಫೇಸ್ ಮಾಡೋದು ಕಲೀರಿ. ಅನ್ಕೋತಾರ ಜನ, ನೋಡೋ ರೀತಿ ಚೇಂಜ್ ಮಾಡ್ತಾರ, ಫೈನ್, ಅವ್ರಿಗೂ ಕೂಡ ಒಂದಿನ ಅರ್ಥ ಆಗುತ್ತೆ ಯಾವ ಥರ ನೀವು ಅಚೀವ್ ಮಾಡಿದಾಗ. ಸೊ ನಾನು ನಿಮ್ಗೆ ಹೇಳೋದಿಷ್ಟೇನೆ, ಯಾವುದೇ ಕಾರಣಕ್ಕೂ ಈ ಸ್ಕೋರ್ ನಿಮ್ಗೆ ಅಷ್ಟೊಂದು ಮ್ಯಾಟ್ರ್ ಆಗಬಾರ್ದು. ಇಷ್ಟೇ ಜೀವನ ಅಲ್ಲ, ನಿಮ್ ಇದನ್ನ ಬಿಟ್ಟು ತುಂಬಾ ದೊಡ್ಡ ಜೀವನ ಇದೆ ನಮಗೆ. ಸೊ ಹಾಗೆ ಯಾವುದೇ ಕಾರಣಕ್ಕೂ ಇಲ್ಲಿ ಬರುವಂಥ ಪಾಸ್ ಫೇಲ್ ಅಥವಾ ಕಡಿಮೆ ಸ್ಕೋರ್ ಬಂತು ಅಂತ ನಿಮ್ಮ ಜೀವನ ಹಾಳು ಮಾಡ್ಕೋಬೇಡಿ. ಖಂಡಿತವಾಗ್ಲೂ ಎಜುಕೇಷನ್ ಇಂಪಾರ್ಟೆಂಟ್ ಇದ್ರಲ್ಲಿ ಇದೆ ಅಂದರೆ ನೀವು ಮುಂದೆ ಹೋಗಿ ಬದುಕಿ ಒಳ್ಳೆ ದುಡ್ಡು ಮಾಡಿ ಜೀವನ ನಿಮ್ ಚೆನ್ನಾಗಿ ರೂಪಿಸ್ಕೊಳ್ಳಿ, ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೊಳ್ಳಿ. ಆದರೆ ಒಂದು ಅರ್ಥ ಮಾಡ್ಕೊಳ್ಳಿ, ಯಾರು ಕಡಿಮೆ ಸ್ಕೋರ್ ಬಂತು ಅಥವಾ ಫೇಲ್ ಆಗ್ತೀವಿ ಅಥವಾ ಎಜುಕೇಷನ್ ನಂಗೆ ಆಗ್ತಿಲ್ಲ ಅಂತ ಯಾರು ಯೋಚನೆ ಮಾಡ್ತಿದ್ದೀರಾ ಅವ್ರಿಗೆ ಹೇಳೋದು ಇಷ್ಟೇ, ಎಜುಕೇಷನ್ ಮಾಡಿದವ್ರಿಗೆ ಒಂದಿದೆ ಏನಪ್ಪಾ ಅಂದರೆ ಅದ್ರೊಳಗೆ ಹೋಗಬೇಕು, ಅದನ್ನ ಬಿಟ್ಟು ಹೊರಗಡೆ ಬಂದರೆ ಜೀವನ ಮಾಡೋಕೆ ಕಷ್ಟ ಆಗುತ್ತೆ. ಆದರೆ ಯಾರು ಎಜುಕೇಷನ್ ಬಿಟ್ಟು ಬೇರೆ ಕಡೆ ಇರ್ತಾರೆ ಅವ್ರುಗಳಿಗೆ ಸ್ಕಿಲ್ ಡೆವಲಪ್ಮೆಂಟ್ ಭಗವಂತ ಕೊಟ್ಟಿರ್ತಾನೆ, ಒಂದು ನಾಲೆಡ್ಜ್ ಅನ್ನೋದಿರುತ್ತೆ, ನಮ್ಮಲ್ಲಿ ಒಂದು ಪ್ಯಾಷನ್ ಇರುತ್ತೆ, ಪ್ಯಾಷನ್ ಕಡೆ ಹೋಗಿ ಒಂದು ಸ್ಕಿಲ್ ಡೆವಲಪ್ಮೆಂಟ್ ಕಡೆ ನೋಡಿ. ಜೊತೆಗೆ ಮೇನ್ ಆಗಿ ನಿಮಗೆ ಸಾವಿರ ದಾರಿ ಇರುತ್ತೆ, ಓಕೆನಾ. ಯಾವ ದಾರಿ ಬೇಕು ನೀವು ಸೆಲೆಕ್ಟ್ ಮಾಡ್ಕೋಬೋದು, ಕಷ್ಟ ಪಡ್ಬೇಕಷ್ಟೇ, ಕಷ್ಟಪಟ್ಟರೆ ಸುಖ ಇದ್ದೇ ಇದ್ದೆ. ಸೊ ಆಗ ನಾನು ನಿಮ್ಗೆ ಹೇಳೋದಿಷ್ಟೇ, ಯಾವ್ದಾರು ಒಂದು ಸೆಲೆಕ್ಟ್ ಮಾಡ್ಕೊಳ್ಳೋ ಒಂದು ದಾರಿನ, ಆ ದಾರಿಲೇ ಕಷ್ಟಪಡಿ. ಸ್ವಲ್ಪ ದಿನಗಳಾದ್ಮೇಲೆ ನೀವು ಅದೇ ದಾರಿಲಿ ಬೆಳೆಯೋಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ನಾಲೆಡ್ಜ್ನ ಗೇನ್ ಮಾಡ್ಕೊಳ್ಳಿ, ಎಕ್ಸ್ಪೀರಿಯನ್ಸ್ ಬರ್ತಾ ಬರ್ತಾ ನಿಮಗೂ ಕೂಡ ಏನು ಮಾಡಬೇಕು ಏನು ಮಾಡ್ಬೇಕು ಅಂತ ಗೊತ್ತಾಗುತ್ತೆ. ಅಲ್ಲಿಂದ ನಿಮ್ಮ ಜೀವನ ರೂಪಿಸ್ಕೊಂಡು ಹೋಗಿ. ಆ್ಯಂಡ್ ನಿಮಗೆ ಒಂದು ಎಕ್ಸಾಂಪಲ್ ಕೊಡಬೇಕು ಅಥವಾ ನನ್ನ ಲೈಫನ್ನ ನೋಡಿರೋ ಹಾಗೆ ಎಷ್ಟೋ ನನ್ನ ಫ್ರೆಂಡ್ ಸರ್ಕಲ್ ನೋಡ್ರು ಕೂಡ ಅವ್ರ ಎಜುಕೇಷನ್ ಒಳ್ಳೆ ಸ್ಕೋರ್ ಮಾಡಿದ್ರು ಕೂಡ ಅವ್ರು ಮಾಡ್ತಿರುವಂಥ ಕೆಲಸ ಬೇರೆ, ಅವ್ರ ಎಜುಕೇಷನ್ಗೂ ಆ ಕೆಲಸಕ್ಕೂ ಸಂಬಂಧನೇ ಇಲ್ಲ. ಈ ಥರ ಎಷ್ಟೋ ಇದೆ, ಓಕೆನಾ. ಸೊ ನಿಮಗೆ ನಿಮ್ಮ ಅಕ್ಕನೋ ಅಣ್ಣನೋ ಯಾರು ಇದ್ರು ಅಂದರೆ ಕೇಳಿ ನೋಡಿ, ಅವರು ಕೂಡ ಇದನ್ನೇ ಫೇಸ್ ಮಾಡ್ತಾ ಇರ್ತಾರೆ, ಅಥವಾ ಅವ್ರಿಗೂ ಯಾರಿಗೋ ಗೊತ್ತಿರುತ್ತೆ ಈ ಥರ ಆಗಿರುವಂಥದ್ದು. ಸೊ ತುಂಬ ಜನ ಈ ಥರ ಪ್ರಾಬ್ಲಮ್ನ ಫೇಸ್ ಮಾಡ್ತಿರುವಂಥದ್ದು. ಸೊ ಆಗ ಹೇಳೋದೇನೆಂದರೆ ಎಜುಕೇಷನೇ ಅಲ್ಟಿಮೇಟ್ ಅಲ್ಲ ಅಥವಾ ಅದೇ ಎಂಡ್ ಅಲ್ಲ. ಸೊ ಇದನ್ನ ಬಿಟ್ಟು ತುಂಬ ದೊಡ್ಡ ಸಮುದ್ರ ಇದೆ, ಈಜಾಗ ಕಲಿಬೇಕಷ್ಟೇ. ಸೊ ಈಜಾಗ ಕಲೀರಿ ಆ್ಯಂಡ್ ಯಾವುದಕ್ಕೂ ಕೇರ್ ಮಾಡಬೇಡಿ. ಬೇಜಾನ್ ದಾರಿಗಳಿದೆ, ಬದುಕ ಕಲೀರಿ ಅಷ್ಟೇ. ಆ್ಯಂಡ್ ಇದನ್ನೆಲ್ಲ ಬಿಟ್ಟು ನಾನು ಇದನ್ನಂತೂ ನಂಬ್ಕೊಂಡಿಲ್ಲ. ನನ್ನ ಪ್ಲಾನ್ಗಳು ಕೂಡ ನನ್ನ ತೋಟದನ್ನ ನೆಮ್ಮದಿಯಾಗಿರ್ಬೇಕು ಅನ್ನೋಂಥದ್ದು. ಇವತ್ತು ಕೂಡ ನಾನು ಕಷ್ಟಪಟ್ಟು ದುಡಿದ್ರೆ ಇಲ್ಲೇ ಯೂಟ್ಯೂಬಲ್ಲಿ ಫೀಲ್ಡ್ ಮಾಡಿದ್ರು ಕೂಡ ಪ್ರತಿ ತಿಂಗಳು ಒಳ್ಳೆ ಅಮೌಂಟ್ನೇ ಸಂಪಾದನೆ ಮಾಡ್ಬೋದು. ಬಟ್ ನನಗೆ ಈ ಫೀಲ್ಡ್ ಜಾಸ್ತಿ ಏನಿರಬೇಕು ಅಂತ ಏನು ಆಸೆ ಇಲ್ಲ. ಬಿಗ್ ಬಾಸ್ ಬರುತ್ತೆ, ಮೂರ್ನಾಲ್ಕು ತಿಂಗಳು ಒಳ್ಳೆ ವೀಡಿಯೋಗಳಾಗುತ್ತೆ, ವ್ಯೂಸ್ ಬರುತ್ತೆ, ಅರ್ನಿಂಗ್ಸ್ ಆಗುತ್ತೆ. ನನ್ನ ಮನೆಗೆ ಒಂದು ಮೂರು ಲಕ್ಷದಿಂದ ಐದು ಲಕ್ಷ ಆಯಿತು ಅಂದರೆ ನನಗೇನಾದರೂ ನಲ್ವತ್ತು ಸಾವಿರ ರೂಪಾಯಿ ಅಥವಾ ಮೂವತ್ತು ಸಾವಿರ ರೂಪಾಯಿ ತಿಂಗಳು ಸಂಪಾದನೆ ಆಗುತ್ತೆ ಡಿವೈಡ್ ಮಾಡ್ಕೊಂಡ್ರೆ ಒಂದು ವರ್ಷಕ್ಕೆ. ಸೊ ಅದು ನನಗೆ ಸಾಕು. ಸೊ ಈ ರೀತಿ ಕ್ಯಾಲ್ಕುಲೇಟಿವ್ ಆಗಿ ಬದುಕೋದು ಕಲೀರಿ, ಅದು ಸ್ವಲ್ಪ ಬೆನಿಫಿಟ್ ಆಗುತ್ತೆ ಕೂಡ ಹೇಳ್ಬೋದು. ಆದರೆ ರೆಡಿ ಇರಬೇಕಾಗುತ್ತೆ ಎಂಥ ಸಿಚುವೇಶನ್ಗೂ ಕೂಡ. ಇವತ್ತು ದುಡ್ಡು ಇರ್ಬೋದು, ನಾಳೆ ದುಡ್ಡು ಇಲ್ದೇ ಇರ್ಬೋದು, ಅದಕ್ಕೆ ರೆಡಿ ಇರಬೇಕಾಗುತ್ತೆ. ಸೊ ಹಾಗಾಗಿ ಬೇರೆ ಬೇರೆ ದಾರಿಗಳನ್ನ ನೋಡಿ. ಆ್ಯಂಡ್ ನಾನು ನಿಮ್ಗೊಂದು ಸಜೆಷನ್ ಏನಂದರೆ ಇನ್ಕಮ್ ಸೋರ್ಸ್ಗಳನ್ನ ಜಾಸ್ತಿ ಮಾಡ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ಈಗ ನನಗೆ ತೋಟದಿಂದ ತೆಂಗಿನ ಮರದ ಎಣ್ಣೀರು ಬರುತ್ತೆ, ಇವಾಗ ಶುಂಠಿ ಆಗಿದ್ವಿ ಅದರಿಂದ ದುಡ್ಡು ಬರ್ಬೋದು. ಆ್ಯಂಡ್ ನಾನು ಯೂಟ್ಯೂಬಿಂದ, ನಮ್ಮ ಮನೆ ಬಾಡಿಗೆಯಿಂದ, ಈ ಥರ ಬೇರೆ ಬೇರೆ ಇನ್ಕಮ್ ಸೋರ್ಸ್. ಬರೀ ಎಲ್ಲದರಿಂದ ಒಂದು ಐದೈದು ಸಾವಿರ ರೂಪಾಯಿ ಬಂದರೂ ಇಪ್ಪತ್ತು ಸಾವಿರ ರೂಪಾಯಿ ದುಡ್ಡಾಗುತ್ತೆ. ಸೊ ಈ ರೀತಿ ನೀವು ಬದುಕಬೇಕಾಗುತ್ತೆ. ನಾನು ಹೇಳಿದ್ನೇ ಬದುಕಿ ಅಂತ ಹೇಳ್ತಿಲ್ಲ, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದರಲ್ಲಿ ಬೇರೆ ಬೇರೆ ರೀತಿ ಯೋಚನೆ ಮಾಡಿ ಬದುಕೋದು ಕಲೀರಿ. ಯಾವುದೇ ಕಾರಣಕ್ಕೂ ತಪ್ಪು ನಿರ್ಧಾರಗಳನ್ನ ತಗೋಬೇಡಿ. ಆ್ಯಂಡ್ ದೊಡ್ಡವ್ರಿಗೆ ಹೇಳೋದು, ನಿಮ್ಮ ಮಕ್ಕಳನ್ನ ಅಥವಾ ಬೇರೆ ಮಕ್ಕಳನ್ನ ಆಗ್ಬೋದು, ಕಡಿಮೆ ಸ್ಕೋರ್ ಮಾಡಿದ್ದಾರೆ ಅಥವಾ ಫೇಲ್ ಆಗಿದ್ದಾರೆ ಅಂದರೆ ಅವ್ರನ್ನ ತಪ್ಪಾಗಿ ತಿಳ್ಕೊಳ್ಳೋದು ಅಥವಾ ನೆಗೆಟಿವ್ ಆಗಿ ನೋಡೋದು, ಬೇರೆ ಥರ ಟ್ರೀಟ್ ಮಾಡೋದು ಮಾಡಬೇಡಿ. ಅವ್ರಿಗೆ ಧೈರ್ಯ ತುಂಬಿ. ಏನಿಲ್ಲ, ಇದನ್ನ ಬಿಟ್ಟು ತುಂಬ ದೊಡ್ಡ ಜೀವನ ಇದೆ. ನಾನು ನಮ್ಮ ಕಾಲೇಜಲ್ಲಿ ಫೋರ್ ಟ್ವೆಂಟಿ ಸ್ಕೋರ್ ಮಾಡಿದ್ದಂಥದ್ದು, ಅದು ನೋಡಿ ನೆನ್ಸ್ಕೊಂಡ್ರೆ ನಗು ಬರುತ್ತೆ. ಬಟ್ ಲೈಫ್ ಅಂತೂ ಸಖತ್ತಿದೆ. ಲೈಫ್ ಅಂತೂ ಫೋರ್ ಟ್ವೆಂಟಿ ಆಗಿಲ್ಲ, ಜೀವನ ಸಖತ್ತಾಗಿದೆ. ಸೊ ಹಾಗಾಗಿ ಅಷ್ಟು ಮ್ಯಾಟ್ರ್ ಆಗಿ ತಗೋಬೇಡಿ, ಎಂಜಾಯ್ ಮಾಡಿ ಲೈಫ್ನ, ತಲೆ ಕೆಡ್ಸ್ಕೋಬೇಡಿ. ಇದನ್ನ ಬಿಟ್ಟು ತುಂಬ ದೊಡ್ಡ ಜೀವನಗಳಿದೆ ಅಷ್ಟೇ. ಸೊ ಏನನ್ಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಂಡ್ ಯಾರು ದೊಡ್ಡವ್ರು ನೋಡ್ತಿದ್ದೀರಾ, ನಿಮ್ಮ ಲೈಫ್ ಎಕ್ಸ್ಪೀರಿಯನ್ಸ್ ಇದೆ ಅದನ್ನು ಕಮೆಂಟ್ ಸೆಕ್ಷನ್ ತಿಳಿಸಿ. ಎಷ್ಟೋ ಯಂಗ್ಸ್ಟರ್ಸ್ಗಳು ನಿಮ್ಮ ಕಮೆಂಟ್ಗಳನ್ನ ನೋಡ್ತಾರೆ, ಯಾವುದೋ ಕೆಟ್ಟ ಕಮೆಂಟ್ಗಳನ್ನ ನೋಡಿ ಅವ್ರು ಇನ್ಸ್ಪೈರ್ ಆಗೋ ಬದಲು ನಿಮ್ಮ ಒಂದು ಲೈಫ್ ಎಕ್ಸ್ಪೀರಿಯನ್ಸ್ನ ನೋಡಿ ಒಂದು ಅನುಭವ ಕಲಿ ಸಿಗುತ್ತೆ ಅವ್ರಿಗೆ. Because experience ಅನ್ನೋಂಥದ್ದು ನಿಮಗೆ ಯಾರೋ ಹೇಳೋಷ್ಟಕ್ಕೆ ಗೊತ್ತಾಗಲ್ಲ, ಬಟ್ ಸ್ಟಿಲ್ ಒಂದು ಅರ್ಥ ಆಗುತ್ತೆ, ಓಕೆ ಹಿಂಗೂ ಆಗ್ಬೋದು ನಮ್ಮ ಲೈಫ್, ಹಿಂಗೆ ಬಂದಾಗ ನಾವೇನು ಮಾಡ್ಬೋದು ಅಂತ ಒಂದು ಐಡಿಯಾ ಸಿಗುತ್ತೆ. ಸೊ ಹಾಗೆ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಆದಷ್ಟು ಪಾಸಿಟಿವ್ ಆಗಿರಿ, ಪಾಸಿಟಿವಿಟಿನ ಸ್ಪ್ರೆಡ್ ಮಾಡಿ ಅಂತ ಹೇಳ್ತಾ ಇವತ್ತು ವಿಡಿಯೋ ಮುಗಿಸೋಣ. ಏನಾರ ಇತ್ತು ಅಂದರೆ, ಏನಾರ ಹೇಳ್ಕೋಬೇಕು ಅಂದರೆ ಏನಾರು ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಸಿಗೋಣ ಮತ್ತೆ. Thank you guys, love you guys, bye.